ಹಾಂ, ಎದ್ ಎದ್ನಿಲ್ರಿ ಎದ್ನಿಲ್ರಿ.
ಈ ಸಮಾವೇಶ ಮಾಡೋದು ಯಾವ್ದ್ರಿ? ರೈತರ ಸಲ ರೈತರ ಸಲುವಾಗಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ದಯಮಾಡಿ ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರು, ಇಲ್ಲಿವರೆಗೆ ಮೊದಲು ಒಂದು ತಾಸು ಜನ ಇಟ್ಲ, ಈಗ ಜನ ಕಾಣಂಗಿಲ್ಲ. ಅದು ಮೊದಲು ನಮ್ಗೆ ಸಂಘಟನೆ ಮೊದಲು ಮುಖ್ಯ. ರೈತ ಸಂಘಟನೆ ಅಂದ್ರೆ ಜಾಸ್ತಿ ಜನ ಇರಬೇಕು, ಜಾಸ್ತಿ ಒಗ್ಗಟ್ಟಿರ್ಬೇಕು. ಪ್ರತಿಯೊಂದು ರೈತ ಸಂಘಟನೆಗೆ ತಮ್ಮದೇ ಆಗಿರ್ತಕ್ಕಂಥ ತಮ್ಮ ತನುಮನದೊಂದಿಗೆ ತಾವೆಲ್ಲರೂ ಭಾಗವಹಿಸಿ ಈ ಒಂದು ರೈತ ಸಂಘಟನೆಗೆ ತಾವೆಲ್ಲರೂ ಅತಿ ಜಾಗೃತಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು. ಇದೇನು ಇವತ್ತು ನಿಲ್ಲುವಂತ ಕಾರ್ಯಕ್ರಮ ಅಲ್ಲ ಇದು. ಯಾವಾಗೂ ಅವಿರತ ನಿರಂತರವಾಗಿರ್ತಕ್ಕಂಥ ಈ ಒಂದು ರೈತ ಸಂಘಟನೆ ಯಾವತ್ತು ಸುಮಾರು ನಾವಾದ್ರೂ ಗುರ್ತಿರ್ಬೇಕು. ಇಲ್ಲಿ ಎಂ ಖಾನಾಪುರ, ಯಮಕನಮರಡಿ, ಮತ್ತೆ ಹೆಬ್ಬಾಳ್, ಚಿಕ್ಕಾಗುಡಿ ಎಲ್ಲ ಇರ್ಬೇಕು. ನಮ್ಮ ತೋರ್ಗಲಿ ಸರ್ ಇದ್ದಾಗ ರೈತ ಸಂಘಟನೆ ಮಾಡ್ಕೊಂಡು ಕೆನಾಲ್ ನೀರ್ ಸಂಬಂಧ ನಾವು ಭಾಳ ಗುದ್ದಾಡಿದ್ವಿ. ಆಗ ಅದನ್ನು ಮಾಡ್ಲಿಲ್ಲ. ಯಾರು ಮಾಡ್ಲಿಲ್ಲ? ನಮ್ಮ ಭಾಗದ ಶಾಸಕರು ಯಾರು? ಸತೀಶ್ ಜಾರಕಿಹೊಳಿ ಅವರು. ನಮಗೆ ಏನೂ ಬೇಡ, ಬರೇ ನೀರಾವರಿ ಮಾಡಂತ ಹೇಳ್ತೀವಿ ನಾವು. ಅವ್ರು ನೀರಾವರಿ ತಮ್ಮ ತಮ್ಮ ಏರಿಯಾಕ್ ಮಾಡ್ಕೊಂಡು ತಮ್ಮ ತಮ್ಮ ಫ್ಯಾಕ್ಟ್ರಿ ಕಟ್ಕೊಂಡ್ರೆ ಅಷ್ಟೇ ಹೊರತ ನಮ್ಮ ರೈತರಿಗೆ ಏನೂ ಮಾಡಿಲ್ಲ. ಅದಲ್ದ ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು. ಇವತ್ತಿಲ್ಲ ನಾಳೆ ನಾವೆಲ್ಲರೂ ಒಗ್ಗಟ್ಟಾದ್ರನ ಏನಾದ್ರು ಮಾಡಕ್ ಸಾಧ್ಯ ಸಾಧ್ಯತೆ ಇದೆ. ಮತ್ತೊಂದು, ಈ ಎಲ್ಲ ಆತ್ಮೀಯ ರೈತ ಬಾಂಧವರಲ್ಲಿ ವಿನಂತಿ, ಈ ಹೋರಾಟ ಇಲ್ಲಷ್ಟೇ ಅಲ್ಲ, ನಾನು ನಿನ್ನೆ ಗುರ್ಲಾಪುರ್ ನೋಡಿ ಸುಮಾರು ಒಂದೂವರೆ ಲಕ್ಷ ಜನ ಕೂಡ ಅಲ್ಲಿ ಗುರ್ಲಾಪುರ್. ಇವತ್ತು ಲೈವ್ ಸೈಟ್ ನೋಡ್ಕೊತ ಕೂತಿದ್ದೀವಿ ನಾವು ಅಲ್ಲಿ ಗುರ್ಲಾಪುರದಾಗ ಲೈವ್ ಸೈಟ್ ನೋಡ್ಕೊತ ಕೂತೀವಿ. ಕೆಲವೊಂದ್ ಮಂದಿ ಅರೆಸ್ಟ್ ಆಗ್ಯಾರ ಇವತ್ತ. ಬೆಳಗಾವದಿಂದ ಬರ್ತಕ್ಕಂಥ ರೈತ ಬಾಂಧವರು ಅರೆಸ್ಟ್ ಮಾಡ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯ ಸರ್ಕಾರ, ನಾವು ಬಾಗ ಬೇಗ ಬಾಳ್ ಬರ್ತಕ್ಕ ಬೈಯೋದಿಲ್ಲ, ಬಟ್ ಒಂದು ನಿರಂತರವಾಗಿರ್ತದ. ಈಗ ಆಲ್ರೆಡಿ ಬೆಳಗಾವದಿಂದ ಬರ್ತಕ್ಕಂಥ ರೈತ ಬಾಂಧವರನ್ನು ಸಹಿತ ಅರೆಸ್ಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತ ಈ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿದೆ. ಅಂದ್ರೆ ನಾವ್ ಇನ್ನ ಎಟ್ಟು ಹೇಳ್ಬೇಕು, ಯಾವ ರೀತಿ ನಾವು ಜವಾಬ್ದಾರಿ ತಗೋಬೇಕು, ಎಟ್ಟು ಭಾಗವಹಿಸ್ಬೇಕು, ನಿರಂತರವಾಗಿ ಕಾರ್ಯಕ್ರಮ ಯಾವ ರೀತಿ ನಡ್ಸ್ಕೊಂಡ್ ಹೋಗ್ಬೇಕು ಅನ್ನೋದು ನಾವ್ ಇನ್ನೂ ಬಹಳ ತಿಳ್ಕೊಬೇಕು. ಬರ್ತೇವೆ, ಕುಣ್ತೇವೆ, ಕಾರ್ಯಕ್ರಮ ಮುಗಿತು ಹೋಗ್ಬಿಡ್ತೇವೆ ಅಷ್ಟೇ ಅಲ್ಲ. ಈ ಕಾರ್ಯಕ್ರಮ ಯಾವತ್ತು ನಮ್ಗೆ ಏನ್ ಬೇಕಾಗಿತ್ತು? ಈಗ ಒಂದು ಒಂದು ಟನ್ ಕಬ್ಬಿಗೆ ಎಷ್ಟು ಬೇಕಾಗಿತ್ತು ನಮ್ಗೆ? ಮೂರ್ ಸಾವಿರದ ಐದ್ನೂರು. ಈಗ ಮಹಾರಾಷ್ಟ್ರವ್ರು ಕೊಡ್ತಾ ಇಲ್ಲ. ಈಗ ಮೊನ್ನೆ ಘೋಷಣೆ ಆಯ್ತು ಮೂರ್ ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ, ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಘೋಷಣೆ ಐತೆ. ಮೂರ್ ಸಾವಿರದ ಏಳ್ನೂರು ಸಹಿತ ಕೊಡ್ತಾರೆ ಮಹಾರಾಷ್ಟ್ರ ಫ್ಯಾಕ್ಟ್ರಿ. ನಮ್ಮಲ್ಲಿ ಯಾಕೆ ಆಗುಲ್ಲ ಕರ್ನಾಟಕದಾಗ? ಯಾಕೆ ಆಗುಲ್ಲ ಕರ್ನಾಟಕದಾಗ? ಕೊಡ್ಬೇಕ, ಅದೇನ್ ಹಗರಿಲ್ಲ. ನಾವು ರೈತ. ಒಂದ್ ಎಕರೆ ಒಂದ್ ಎಕರೆ ಕಬ್ಬು ಬೆಳಿಬೇಕಾದ್ರೆ ಏನ್ ಆಕೈತಿ ಪರಿಸ್ಥಿತಿ? ಒಂದ್ ಎಕರೆ ಕಬ್ಬು ಬೆಳಿಬೇಕಾರ, ಹಚ್ಬೇಕಾರ, ಲಾವಣಿ ಮಾಡ್ಬೇಕಾರೆ ಎಷ್ಟು ಖರ್ಚೈತಿ, ಕಳಸ್ಬೇಕಾದ್ರೆ ಎಷ್ಟು ಖರ್ಚೈತಿ, ಮತ್ತ ಅದನ್ನ ತೋಟ್ನಿ ಓಟ್ನಿ ಎಲ್ಲಾ ಲೋಕಲ್ ಎಲ್ಲ ಖರ್ಚು ನೋಡ್ರೆ ನಮ್ಗೆ ಏನೂ ಉಳಿದಿಲ್ಲ. ಆ ಒಂದು ಪ್ರಕಾರವಾಗಿ ಇವತ್ತು ಈ ಭಾಗದ ಶಾಸಕರಾಗಿರ್ತಕ್ಕಂಥ ಯಮಕನಮರಡಿ ಅಥವಾ ಹುಕ್ಕೇರಿ ಶಾಸಕರಾಗಿರ್ತಕ್ಕಂಥ ಸತೀಶ್ ಸಾವ್ಕಾರ ಇವತ್ತು ಎರಡ್ ಮೂರ್ ಫ್ಯಾಕ್ಟ್ರಿ ಕಟ್ಕೊಂಡಾರ. ಈಗ ಎರಡ್ ಮೂರ್ ಫ್ಯಾಕ್ಟ್ರಿ ಇದಾವ. ರಮೇಶ್ ಅಣ್ಣ ಕತ್ತಿ ಅವರು ಒಂದ್ ಫ್ಯಾಕ್ಟ್ರಿ ಅದ. ಈಗ ಸದ್ಯ ಬಂದ ಹೊಸವಾಗ್ಯಾರ ಜೊಲ್ಲೆ ಜೊಲ್ಲೆ ಮತ್ ಲಕ್ಷ್ಮೀ ಹೆಬ್ಬಾಳ್ಕರ್. ನಾಲ್ಕೈದು ಫ್ಯಾಕ್ಟ್ರಿಗಳು ಇದ್ಕೊಂಡ ಇನ್ನೂವರೆಗೆ ಸ್ಪಂದನೆ ಮಾಡ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡಕ್ ಹೋರಾಟ ಮಾಡೋದ? ಒಬ್ರು ಸ್ಪಂದನೆ ಮಾಡಿಲ್ಲ ಇನ್ನೂವರೆಗೆ. ಗುರ್ಲಾಪುರದಾಗ ಸಹಿತ ಯಾವ ರಾಜಕೀಯದಾಗ ಯಾವ ಒಬ್ಬ ವ್ಯಕ್ತಿ ಸ್ಪಂದನೆ ಮಾಡಿಲ್ಲ. ಒಬ್ಬ ಯಾರೋ ಬಂದಿದ್ದ ನಿನ್ನೆ, ನಿನ್ನೆ ಬಂದ್ ಮಾತಾಡಿದವ್. ಯಾಕ ಅವ್ನ್ ಫ್ಯಾಕ್ಟ್ರಿ ಇಲ್ಲ, ಅವ್ನ್ ರಾಜಕೀಯ ವ್ಯಕ್ತಿ, ಅವ್ ಬಂದ್ ಭೇಟಿಯಾಗಿ ಹೋದಷ್ಟ.
ಆಕ್ಚುಲಿ ನಿನ್ನ ಗುರ್ಲಾಪುರದ ಕಾರ್ಯಕ್ರಮ ನೋಡಿ ನಾವ್ ಏನು ಅಲ್ಲ, ಒಂದ್ ರೈತ ಬಂದ್ರೆ ಎಲ್ಲರಿಗೂ ಹೇಳ್ತೀನಿ ಅಲ್ಲ, ನಾವು ಅವ್ರು ಎಳ್ಳಷ್ಟು ಅಲ್ಲ, ಒಂದೂವರೆ ಲಕ್ಷ ಜನ ಕುಡಿದ ಇವತ್ತು. ಇವತ್ತು ಲೈವ್ ಅದ ನೋಡ್ಬೇಕಾದ್ರೆ ನೀವು ಗುರ್ಲಾಪುರ ಹೊಡ್ರಿ, ಒಂದೂವರೆ ಲಕ್ಷ ಜನ ಕುಡಿದ. ಅಲ್ಲಿ ಲೆಕ್ಕಲೆ ನಾವ್ ಏನೂ ಅಲ್ಲ, ನಾವು ಹೋರಾಟ ಮಾಡಬೇಕು. ಹೋರಾಟ ಮಾಡಿ ನಮಗೊಂದು ಏನೋ ಸಕ್ಸಸ್ ಅನ್ನೋದು ಸಿಗ್ತೈತಿ. ಅದು ದಯಮಾಡಿ ಎಲ್ಲ ರೈತರು ಹೋರಾಟಕ್ಕೆ ಬೆನ್ನತ್ರಿ, ದಯಮಾಡಿ ಎಲ್ಲರೂ ಭಾಗವಹಿಸ್ರಿ. ಇದನ್ನ ಇವತ್ತಿಂದ ಅಷ್ಟೇ ಅಲ್ಲಿದೆ, ಇವತ್ತು ಬರ್ತೀವಿ ಹೋಗ್ತೀವೋ ಅದು ಮುಖ್ಯ ಅಲ್ಲ, ಬಟ್ ನಿರಂತರವಾಗಿರ್ಬೇಕು ಕಾರ್ಯಕ್ರಮ ಯಾವ್ದಾಗ್ಲಿ. ನಾವು ಬಹಳಷ್ಟು ಗುದ್ದಾಡಿದ್ರ, ನಾವು ರೈತ ಸಂಘದವ್ರಿಗೆ ಕಾಡಪ್ಪ ಮಗದ ಮಗಲಿ ಇವರೆಲ್ಲ ಮೊದಲು ನಾವೆಲ್ಲ ಸಂಕೇಶ್ವರ ಫ್ಯಾಕ್ಟ್ರಿಗೆ ಎ ಪಿ ಎಂ ಸಿಗೆಲ್ಲ ನಾವು ಹೋರಾಟ ಮಾಡಿದವ್ರು, ಮೊದಲು ಮೇನ್ ಕಾರ್ಯಕ್ರಮ ನಿರೂಪಣೆ ಮಾಡಿದವ್ರು ನಾವಲ್ಲಿ. ದಯಮಾಡಿ ತಿಳ್ಕೊಳ್ರಿ, ರೈತರು ಎಚ್ಚೆತ್ಕೊಳ್ಬೇಕು. ಇನ್ನು ಇನ್ನು ಮುಂದಿನ ಜನ ದಿನಮಾನಗಳಲ್ಲಿ ಬಹಳ ಎಚ್ಚೆತ್ಕೊಳ್ಬೇಕು. ಬರೇ ಮಾತಾಡೋದು ಹೋಗೋದಷ್ಟಲ್ಲ, ಎಲ್ಲರೂ ಎಚ್ಚೆತ್ಕೊಳ್ರಿ, ಎಲ್ಲರೂ ಭಾಗವಹಿಸ್ರಿ. ಪ್ರತಿಯೊಂದು ಕಾರ್ಯಕ್ರಮ ಕಮ್ಮಿ ಅಂದ್ರೆ ಒಂದು ಐವತ್ ಸಾವಿರ ಹತ್ತು ಸಾವಿರ ಜನ ಕೂಡ್ಬೇಕು. ನಾವೆಷ್ಟು ಭಾಳ ಎಣಿಕೆ ಏಟ ಹದಿನೈದು ಭಾಳ ಅಂದ್ರೆ ಹದಿನೈದು ನೂರು ಬದು ಮುಂಜಾನೆ ಬಂದಾಗ ಬೆಳಗಿಂದ ಒಂದೂವರೆಯಿಂದ ಕೂತೀವಿ ನಾವ್ ಇಲ್ಲಿ. ಒಂದೂವರೆಯಿಂದ ಭಾಳ ಸ್ಟಾರ್ಟಿಂಗ್ ಹದಿನೈದು ನೂರು ಮಂದಿ ಇತ್ತು, ಈಗ ಭಾಳ ಅಂದ್ರೆ ಮುನ್ನೂರು ಮಂದಿ. ಹಿಂಗ ಆಗ್ಬಾರ್ದು, ಹಿಂಗ ಆಗ್ಬಾರ್ದು, ಬರ್ಬೇಕು, ಜನ ಜಾಸ್ತಿ ಕೂಡ್ಬೇಕು. ಎಷ್ಟು ಜನ ಜಾ ಜಾಸ್ತಿ ಕೂಡ್ತದಲ್ಲ ರೈತರಲ್ಲಿ ಜಾಗೃತಿ ಮೂಡ್ತದ, ಸರ್ಕಾರಕ್ಕೊಂದು ಜಾಗೃತಿ ಇರ್ತದ. ಮತ್ತೊಂದು ಏನಾಗೈತಿ, ದೊಡ್ಡ ದೊಡ್ಡ ಮೀಡಿಯಾದವ್ರು ಯಾರು ಇಲ್ಲ, ದೊಡ್ಡ ದೊಡ್ಡ ಮೀಡಿಯಾದವ್ರು ಇನ್ನೂವರೆಗೆ ಟೆಲಿಕಾಸ್ಟ್ ಎಲ್ಲೂ ಆಗಿಲ್ಲ. ದಯಮಾಡಿ ಟಿವಿ ನೈನ್ ದವ್ರು ಸಹಿತ ಇನ್ನೂವರೆಗೆ ಗುರ್ಲಾಪುರ್ ಕ್ರಾಸ್ ಟೆಲಿಕಾಸ್ಟ್ ಮಾಡಿಲ್ಲ ಇನ್ನೂವರೆಗೆ. ಟಿವಿ ನೈನ್ ಆಗ್ಲಿ ಯಾವುದೇ ಚಾನೆಲ್ದವ್ರು ದಯಮಾಡಿ ನಮ್ಮಿಂದ ಬೆಳೆದ ಚಾನೆಲ್ಗಳೆಲ್ಲ, ಯಾವ ಟಿವಿ ಚಾನೆಲ್ ಬೆಳೆದ ರೈತರಿಂದ, ಕಾರ್ಮಿಕರಿಂದ, ಯಾವುದೇ ಸಂಘಟನೆಯಿಂದ ಬೆಳೆದ ಚಾನೆಲ್ಗಳು ಇನ್ನೂವರೆಗೆ ಟೆಲಿಕಾಸ್ಟ್ ಆಗಿಲ್ಲ, ಆಗಬೇಕು. ದಯಮಾಡಿ ನಮ್ಮ ದೋಸ್ತರಿದ್ರು ಚಿಕ್ಕೋಡಿಗೆ ಅವರು, ಇವತ್ತಿಲ್ಲ ಅವರು, ಟಿವಿ ನೈನ್ ಅವ್ರ ಫ್ರೆಂಡ್, ನಾ ಫೋನ್ ಹಚ್ಕೊಂಡು ಟೆಲಿಕಾಸ್ಟ್ ಮಾಡ್ಬೋದಿತ್ತು ಅವರು, ಇನ್ನೂವರೆಗೆ ಟೆಲಿಕಾಸ್ಟ್ ಯಾವೂ ಆಗಿಲ್ಲ. ದಯಮಾಡಿ ನ್ಯಾಷನಲ್ ಟಿವಿ ಆಗಲಿ, ರಾಷ್ಟ್ರೀಕೃತ ಚಾನೆಲ್ ಆಗಲಿ ಇನ್ನೂವರೆಗೆ ಟೆಲಿಕಾಸ್ಟ್ ಆಗಿಲ್ಲ. ಮೀಡಿಯಾದವರಂತೂ ಬಾಯ್ ಕಟ್ಟಿ ಹಾಕಿದಾರೆ ಮೀಡಿಯಾದವ್ರನ್ನ. ಯೂಟ್ಯೂಬ್ ಅಟ್ಟ ಯೂಟ್ಯೂಬ್ ಚಾನೆಲ್ದವ್ರು ಅಟ್ಟೆ ಕೆಲಸ ಮಾಡ್ತಾರ. ದೊಡ್ಡ ದೊಡ್ಡ ಚಾನೆಲ್ದವ್ರು ಇನ್ನೂವರೆಗೆ ಐದು ದಿವಸ ತಗ ಐದಲ್ಲ ಒಂದು ವಾರದಿಂದ ನಡೀತಕ್ಕಂಥ ಗುರ್ಲಾಪುರ್ ಕಾರ್ಯಕ್ರಮ ಸಹಿತ ಒಂದು ಸ್ಟೆಪ್ ಸಹಿತ ಟಿವಿ ನೈನ್ ಅಲ್ಲಿ ಬಂದಿಲ್ಲ. ಅಂದ್ರ ಗೌರ್ಮೆಂಟ್ ಅವ್ರು ಹೆಂಗ್ ಕಟ್ಟಿ ಹಾಕಿರ್ತಾರ ಅನ್ನೋದು ವಿಚಾರ ಮಾಡ್ಬೇಕು. ಟೆಲಿಕಾಸ್ಟ್ ಆಗ್ಬೇಕು. ರೈತರದ್ದು ಎಲ್ಲಿವರೆಗೆ ಟೆಲಿಕಾಸ್ಟ್ ಹಾಕೋತ ಹೋಗ್ತಿದ್ಲ, ಇಲ್ಲತ್ತ ಮಾತಾಡೋದಲ್ಲ, ಇದು ರಾಜ್ಯ ಬೆಂಗಳೂರು ವಿಧಾನಸೌಧಕ್ಕೂ ಮುಟ್ಟಬೇಕು ಈ ವಿಷಯಗಳು. ಅಂದಾಗ ಯಾವಾಗ್ರ ಅವ್ರ ರಾಜಕೀಯದವ್ರು ಬಂದ್ ನಮ್ಮ ನಮ್ಮ ಏನ್ ಬೇಡಿಕೆ ಅದಾವಲ್ಲ ಈಡೇರ್ಸ್ಬೇಕು. ಇನ್ನೂವರೆಗೆ ಯಾರೂ ಬಂದಿಲ್ಲ. ಬಂದಾರ್ರಿ ಯಾರ? ಗುರ್ಲಾಪುರ್ಗೆ ಯಾರು ಬಂದಾರ್ರಿ? ಗೋ ಗುರ್ಲಾಪುರ್ಗೆ ಯಾವ ರಾಜಕೀಯದವ್ರು ಬಂದಾರಿ? ಯಾರು ಬಂದಿಲ್ಲ. ದಯಮಾಡಿ ರಾಜಕೀಯ ವ್ಯಕ್ತಿಗಳು ಯಾಕೆ ಬರ್ತಾರೋ? ಇಲೆಕ್ಷನ್ ಐದ್ನೂರು ಕೋಟಿನಿ, ಸಾವಿರ ಕೋಟಿನಿ, ಎರಡ್ ಸಾವಿರ ಕೋಟಿನಿ ಇಲೆಕ್ಷನ್ದಾಗ ಕೊಡೋದ ನೋಡಿರಲ್ಲ ಮನ್ ಡಿ ಸಿ ಸಿ ಮತ್ತ ಈ ಕೆ ಬಿ ಇಲೆಕ್ಷನ್ ಹೆಂಗಾಗಿದಾವ, ಎರಡ್ ಸಾವಿರ ಮೂರ್ ಮೂರ್ ಸಾವಿರ ರೀ.
ತಗೋತೇವು, ಹೋಟಾಗ ಗಪ್ ಕುಣ್ತೇವು. ಏಳೇಳು ಸಾವಿರ ಮತ್ತೆ ಬರ್ಲಿಲ್ಲ, ಈಗ ಬರ್ಬೇಕವ್ರ. ನಾವು ಅವ್ರಿಗೆ ಹತ್ತು ಸಾವಿರ ಕೊಡ್ತೇವೆ. ನಮ್ಮ ರೈತಗೆ ಮೂರುವರೆ ಸಾವಿರ ಬಿಲ್ ಕೊಟ್ರೆ ನಾವು ಹತ್ತು ಸಾವಿರ ಕೊಡಕ್ ಎಲ್ಲಾ ರೈತರು ಹಿಡಿದೇವು ನಾವು. ಆದಷ್ಟು ಎಲ್ಲಾ ರೈತರು ಜಾಗೃತ ಆಗ್ಬೇಕು. ದಯಮಾಡಿ ತಮ್ಮ ಆತ್ಮೀಯ ನನ್ನ ರೈತ ಬಾಂಧವರು ಎಲ್ಲರೂ ಜಾಗೃತರಾಗ್ರಿ. ಇನ್ನೂ ಇದೇನು ಮುಗಿದಿಲ್ಲ, ಇನ್ನೂ ಸ್ಟಾರ್ಟ್ ಇದೆ. ಈಗ ನಾವು ಪುಟ್ಟಪ್ಪ ಆಗ್ಬೇಕು, ರೈತರೆಲ್ಲ ಪುಟ್ಟಪ್ಪ ಆದ್ರೆ ಮುಂದೆ ಕಾರ್ಯಕ್ರಮ ಏನಾರ ಆಗ್ತಾವ. ದಯಮಾಡಿ ಎಲ್ಲರೂ ಭಾಗವಹಿಸ್ರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ್ರಿ. ಒಳ್ಳೆ ಒಂದು ಕಾರ್ಯಕ್ರಮ ಅದ, ಇದರಿಂದ ಬಹಳ ಜನ ಅದ. ಈ ರೈತ ಸಂಘಟನೆ ನಾವೇನು ಬ ಇವತ್ತು ಬಂದೆವು ಮಾತಾಡ್ತೇವು, ನೀವು ಬಂದಿರಿ ಕೂತೀರಿ ಅಟ್ಟಲ್ಲ. ರೈತ ಸಂಘಟನೆ ಇದು ಎಷ್ಟು ಜನ ಅದಾರು. ದಯಮಾಡಿ ಮತ್ತೊಂದು ನಿಮ್ಗೆ ಹೇಳ್ತಾನ್ರಿ, ಏನ್ ಮೊಬೈಲ್ ಅದಾವಲ್ಲ ಪ್ರತಿಯೊಬ್ಬರಿಗೂ ಟೆಲಿಕಾಸ್ಟ್ ಮಾಡ್ತಾರೆ, ಲೋಕಲ್ ಹಳ್ಳಿಯಾಗ ಟೆಲಿಕಾಸ್ಟ್ ಮಾಡ್ತಾರೆ. ಸಣ್ಣ ಸಣ್ಣ ಯೂಟ್ಯೂಬ್ ಇರ್ತಾವು, ಯೂಟ್ಯೂಬ್ದಾಗ ಚಾನಲ್ ಎಲ್ಲರಿಗೂ ಗುರ್ತಾಗ್ಲಿ ರೈತ ಪ್ರತಿಭಟನೆ ಅಂದ್ರೆ ಏನ, ರೈತರ ಹೋರಾಟ ಅಂದ್ರೆ ಏನ, ಯಾಕೆ ಇವೆಲ್ಲ ರೈತರು ಕೂಡಿದಾರು, ಯಾಕೆ ಮುಂಜಾನಿಂದ ಇಲ್ಲಿ ಬಂದು ಕೂತಾರು ಅಂದ್ರೆ ಜನರಿಗೆ, ಕೆಲವು ಹಳ್ಳಿ ಜನರಿಗೂ ಮನವರಿಕೆ ಆಗ್ಬೇಕದಷ್ಟ. ಇಷ್ಟು ಹೇಳ್ತಾ ನನ್ನ ಈ ವೇದಿಕೆ ಒಂದು ಆಮಂತ್ರಿಸಿ ಮಾತಾಡ್ಲಿಕ್ಕೆ ಸಮಯ ಕೊಟ್ಟಿರ್ತಕ್ಕಂಥ ದಯಮಾಡಿ ಎಲ್ಲಿ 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 ದಯಮಾಡಿ ಮತ್ತೊಂದು ಎಷ್ಟು ಟೆಲಿಕಾಸ್ಟ್ ಆಗ್ತದಲ್ಲ ರೈತರಿಗೂ ಮನವರಿಕೆ ಆಗ್ತದ, ಎಲ್ಲ ತಿಳ್ಕೊಬೇಕು ಜನ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುಮತಿ ಮಾಡಿಕೊಡ್ತಕ್ಕಂಥ ರಾಜ್ಯ ರೈತ ಸಂಘದ ಹಿತರ ರಕ್ಷಣಾ ವೇದಿಕೆಗೆ ಧನ್ಯವಾದಗಳು.
ದುಂಡಪ್ಪ ಲೋಸರಿ ಅವರಿಗೆ ಧನ್ಯವಾದಗಳು. ಅವರೊಂದು ಮಾತು ಹೇಳಿದ್ರಿ ಈಗ ಅಣ್ಣ ರೈತರ ಅವ್ರು ಏನ್ ಹೇಳಿದ್ರೆ ಎಲ್ಲ ಗೊತ್ತಾಯ್ತಲ್ಲ. ಪಬ್ಲಿಕ್ ಟಿವಿಯಾಗ ರಂಗನಾಥನವನ್ನೆಲ್ಲ ನೋಡಿರ್ಬೇಕು ನೀವು. ಆ ಬಾಜು ಕೂತ್ ಬಾಯಿಗೆ ಅವ ಕ್ವಶನ್ ಮಾಡ್ತಿರ್ತ, ರೈತಗೆ ಏನಾದ್ರ ನಾ ಸುಮ್ನೆ ಇರಂಗಿಲ್ಲ, ನಾ ಸುಮ್ನೆ ಇರಂಗಿಲ್ಲ ಅಂತ ಹೇಳ್ತಾ. ಇವತ್ತು ಅವ ಯಾಕೆ ಮಲಗಿದ ಹಿಂದ ಹಿಂದ ಯಾಕೆ ಬರಂಗಿಲ್ಲ ಅವ? ಅಲ್ಲ, ನೀವೆಲ್ಲರೂ ನೋಡಿದ್ರೆ ರಂಗನಾಥ ಗೊತ್ತೈತಿಲ್ಲ ನಿಮಗ. ಆ ಬಾಜುಕ್ಕೆ ಬಾ ಕೂತಾಗ ಬಾಯಿ ಕೇಳ್ತಾ, ರೈತಗೆ ಏನಾರ ಸಮಸ್ಯೆ ಆದ್ರ ನಾ ಬಿಡಂಗಿಲ್ಲ, ನಾ ಸುಮ್ನೆ ಹಂಗ ಹಿಂಗ ದೊಡ್ಡ ದೊಡ್ಡ ಭಾಷಣ ಮಾಡ್ತಾ ಟಿವಿ ಕೂತಾಗ ನಾವು ಎಂಟು ಗಂಟೆಗೆ ನೋಡ್ಕೊತ ಕುಂತೇವಣ್ಣ. ಆದ್ರೆ ಈಗ ರೈತರು ನಾಲ್ಕು ದಿನ ಹೋಗ್ಕೊಳದೇವ, ಯಾವಾಗ ನೋಡವ ನಮ್ ನಾವ. ಹಿಂಗಾಗಿ ಟೆಲಿಕಾಸ್ಟ್ ಆಗಂಗಿಲ್ಲ. ನ್ಯೂಸ್ದವ್ರನ್ನೆಲ್ಲ ಕೊಂಡ್ಕೊಂಡಾರ ಅವ್ರ, ಪ್ರತಿಯೊಬ್ಬ ನ್ಯೂಸ್ದವ್ರನ್ನ ಕೊಂಡ್ ಕೊಂಡ್ಕೊಂಡಾರ ಅವ್ರ. ಯಾಕ ಕಬ್ಬಿ ದರ ಹೆಚ್ಚು ಕೊಡಂಗಿಲ್ಲ ಖರೆ, ಅವ್ರಿಗೂ ರೊಕ್ಕ ಕೊಡೋರು ಅವ್ರು. ಇದೆಲ್ಲ ನಮ್ಮ ರೈತರಿಗೆ ಗೊತ್ತಾಗಬೇಕು. ಇದು ತಿಳಿಸ್ಕೊಂಡಂತ ದುಂಡಪ್ಪನ ಹೊಸರಿಗೆ ಧನ್ಯವಾದಗಳು. ಇನ್ನು ಆನಂದ್ ಚಾವ್ಲಾ ಅವ್ರು ಮಾತಾಡ್ತಾರೆ ಒಂದೆರಡು ಮಾತು ರೈತರ ಬಗ್ಗೆ.
ಮೊದಲಿಗೆ ಭೂಮಿ ತಾಯಿಗೆ ಹಾಗೂ ಎಲ್ಲ ಅನ್ನದಾತ ಬಾಂಧವರಿಗೆ ನಮಸ್ಕಾರಗಳನ್ನು ಹೇಳ್ತಾ, ತಮಗೆಲ್ಲ ಗೊತ್ತೈತಿ ಇಂಥದ್ದೊಂದು ಹೋರಾಟ ಬೇಕಾಗಿತ್ತು. ಈಗ ಸುಮಾರು ವರ್ಷದಿಂದ ಈ ಒಂದು ಹೋರಾಟ ಕಳೆ ಅಂದ್ರೆ ಅದಕ್ಕೆ ಒಂದು ಇದನ್ನ ಇರಲಿಲ್ಲ. ಈ ಸಲ ಒಂದು ದೇವ್ರ ಕೃಪೆ ಅಂತ ಹೇಳ್ಬೋದು, ಭೂತಾಯಿ ಆಶೀರ್ವಾದ, ನಮ್ಮೆಲ್ಲ ರೈತ ಬಾಂಧವರಲ್ಲೇ ಮತ್ತೆ ಒಳ್ಳೆ ಒಗ್ಗಟ್ಟು ಬಂದೈತಿ, ಒಂದು ಹೋರಾಟಕ್ಕೆ ಒಂದು ದೊಡ್ಡ ಬಲ ಬಂದೈತಿ. ಅದಕ್ಕೊಂದು ಶಕ್ತಿ ನೀಡಿದ್ದೇನೆಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅವ್ರು ನಿಜಕ್ಕೂ ಅಭಿನಂದನಾ ಅರ್ಹರು.
ಯಾಕಂದ್ರ ಕಬ್ಬಿನಾಗ ವೇಸ್ಟ್ ಅನ್ನೋದು ಏನೈತೆ ಹೇಳ್ರಿ, ಕಬ್ಬಿನ ಮೇನ್ ಪ್ರಾಡಕ್ಟ್ ಸಕ್ಕರೆ ತೆಗಿತಾರ, ಅದ್ರ ನಂತರ ಆಲ್ಕೋಹಾಲ್ ಸ್ಪಿರಿಟ್ ತೆಗಿತಾರು, ಆಮೇಲೆ ಕೋಜನದ ವಿದ್ಯುತ್ ತಯಾರು ಮಾಡಿ ಅದನ್ನು ಮಾರ್ಕೋತಾರು. ಲಾಸ್ಟ್ ಕೊನೆಗಳು ಮಳ್ಳಿ ಮಳ್ಳಿ ನೀರ್ ಸಕಟ್ ನಮ್ಗೆ ಹಂಗೇನ್ ಪುಕ್ಷಟ್ ಏನ್ ಕೊಡಂಗಿಲ್ಲ, ಅದನ್ನು ರೊಕ್ಕಕ್ಕೆ ಮಾರ್ಕೊಳತ್ತಾರ, ಹೌದ್ರಿ? ಸೊ ಹಂಗಾಗಿ ನಾವು ವಿಚಾರ ಮಾಡ್ಬೇಕಂತ ಪ್ರಶ್ನೆ ಐತಿ. ಅದಕ್ಕೆ ನಮ್ಮ ಕಬ್ಬಿಗೆ ಇವತ್ತು ನಾಲ್ಕು ಸಾವಿರ ಬೆಲೆ ಕೊಟ್ಟರು ಏನ್ ಕಡಿಮೆ ಅಲ್ಲ ಅದು. ಆದ್ರೆ ನಮ್ಮ ಬೇಡಿಕೆ ಏನೈತಿ ಮೂರುವರೆ ಸಾವಿರ ಐತಿ, ಅದಕ್ಕೂ ಅವ್ರು ಒಪ್ಪಂಗಿಲ್ಲ. ಇದು ನಿಜಕ್ಕೂ ಒಂದು ಬಹಳ ವಿಷಾದಕರ ಸಂಗತಿ ಅಂತ ಹೇಳ್ತೇನೆ. ಯಾಕಂದ್ರೆ ಕಳೆದ ನಾಲ್ಕು ದಿವಸದಿಂದ ನಮ್ಮ ಅನ್ನದಾತರು ರಸ್ತೆ ಮೇಲಿದಾರೆ. ಗುರ್ಲಾಪುರದಾಗ ಅಷ್ಟು ದೊಡ್ಡ ಹೋರಾಟ ನಡೀತಾ ಇದ್ರು. ಈಗ ನಮ್ಮ ಬ- ಅಣ್ಣಗಳು ಹೇಳಿದ್ರು, ಯಾವ ಮೀಡಿಯಾದವರು ಕವರ್ ಮಾಡಂಗಿಲ್ಲ ಅದನ್ನ. ಬಟ್ ನಮ್ ಸಾಕಷ್ಟು ಯೂಟ್ಯೂಬ್ ಮಿತ್ರರು ಇವತ್ತೆಲ್ಲ ಅದನ್ನ ನಿಜಕ್ಕೂ ಅವರಿಗೆ ನಮ್ಮೆಲ್ಲ ರೈತ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸಬೇಕಾಗೈತಿ. ನಾವು ರಾಜ್ಯಕ್ಕೆ ಮುಟ್ಸೋ ಕೆಲಸ ನಮ್ಮ ಯೂಟ್ಯೂಬ್ ಮಿತ್ರರು ಮಾಡತ್ತಾರ. ಬಟ್ ಯಾವ ದೊಡ್ಡ ಮೀಡಿಯಾದವ್ರು ನಾವೇನ್ ಪಬ್ಲಿಕ್ ಟಿವಿ ಹೇಳ್ತೀವಲ್ಲ, ಎಲ್ಲಾ ಚಾನೆಲ್ಗಳು ಅದಾವ, ಸುವರ್ಣ ನ್ಯೂಸ್ ಇರ್ಬೋದು, ಯಾವ ಚಾನಲ್ದವರು ಇದನ್ನ ನ್ಯೂಸ್ ಮುಟ್ಸೋ ಈ ಕರ್ನಾ ಕರ್ನಾಟಕ ರಾಜ್ಯೋತ್ಸವ ಎಲ್ಲಾರು ತೋರಿಸ್ತಾರೆ. ಅಲ್ಲಿ ನಾವು ಅದು ನಮ್ಮ ಹೆಮ್ಮೆ ರಾಜ್ಯೋತ್ಸವ, ಅದ್ರ ಬಗ್ಗೆ ನಮ್ಮದು ಅಭಿಪ್ರಾಯ ಭಿನ್ನಾಭಿಪ್ರಾಯ ಇಲ್ಲ. ಬಟ್ ಆದ್ರ ರೈತರ ಹೋರಾಟಕ್ಕೂ ಅಂತ ಒಂದ್ ಬೆಲೆ ಸಿಗ್ಬೇಕು ಇವತ್ತು. ಇವತ್ತು ನಿನ್ನೆ ನಮ್ಮ ಯುವಕರು ಎಷ್ಟು ಮಂದಿ ಎಲ್ಲ ಬೆಳಗಾವಿ ಹೋಗಿಲ್ಲ, ಅವರೆಲ್ಲ ಇಲ್ಲಿ ಬಂದ್ರೆ ಏನಾಗ್ಬೋದು ಪರಿಸ್ಥಿತಿ, ನಮ್ಮ ಹೋರಾಟಕ್ಕೆ ಅಷ್ಟೊಂದು ಬಲ ಬರ್ಬೋದು ಅನ್ನೋದು ನಾವೆಲ್ಲರೂ ವಿಚಾರ ಮಾಡ್ಬೇಕಾಗಿತ್ತು. ಎಂಜಾಯ್ಮೆಂಟ್ ಮಾಡೋಣ ಮಾಡುವಾಗ, ಬಟ್ ನಮ್ಮ ಅನ್ನದಾತರು ಏನು ಬೀದಿ ಒಳಗೆ ಕೂತಾರಲ್ಲ, ಅವ್ರ ಹೋರಾಟಕ್ಕೆ ಬರ್ಬೇಕಾದ್ರೆ ಬಲ ಬರ್ಬೇಕಾದ್ರೆ ನಮ್ಮೆಲ್ಲ ಯುವಕ ಮಿತ್ರರು ಕೂಡ ಈ ಒಂದು ಹೋರಾಟದಾಗ ಭಾಗಿಯಾಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದ್ರ ಜೊತೆಗೆ ಇವತ್ತು ಒಂದ್ ಎಕರೆಗೆ ನಾವು ಐವತ್ತು ಟನ್ ಕಬ್ಬು ತೆಗಿಬೇಕಾದ್ರೆ ತಲೆ ಕೆಳಗೆ ಮಾಡಿ ನಿಲ್ಬೇಕು, ಹೌದಿಲ್ರಿ? ಯಾಕಂದ್ರೆ ಇವ್ರು ಕೊಡುವಾಗ ರಾತ್ರಿ ಕರೆಂಟ್ ಕೊಡ್ತಾರೆ ನಮ್ಗೆ, ರಾತ್ರಿ ಎಲ್ಲ ನಿದ್ದಿಗಟ್ಟು ನೀರ್ ಹಾಸ್ತೀವಿ. ಮಿನಿಮಮ್ ನಾವು ಲಾಗೋಡ್ ಅಂಗಡಿಯಾಗ ಹೇಳ್ತೀನಿ ನಿಮ್ಗೆ, ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಒಂದ್ ಒಂದ್ ಎಕರೆ ಖರ್ಚು ಮಾಡ್ತೀವಿ ನಾವು, ಹೌದ್ರಿ? ಐವತ್ತು ಟನ್ ಬೆಳೆದ್ರೆ ಇವತ್ತು ಮೂರು ಸಾವಿರ ಕೊಟ್ರೆ ಆಟ ದೇಡ್ ಲಕ್ಷ ರೂಪಾಯಿ ಆಯ್ತು. ಒಂದ್ ಎಕರೆ ಇನ್ಕಮ್ ಒಂದ್ ಎಕರೆ ಹೊಲದ್ರೆ ಏನಾಯ್ತು, ಒಂದ್ ದೇಡ್ ಲಕ್ಷ ರೂಪಾಯಿ ಆಯ್ತು. ದೇಡ್ ಲಕ್ಷದಾಗ ಜೀವನ ನಡಿತೈತಿ, ಒಂದಾತ ಇರಂಗಿಲ್ಲ ರೈತನ ಬಾಳ. ಮನ್ಯಾಗ ಮದುವೆ ಮಾಡೋದಿರ್ತೈತಿ, ಸಾಕಷ್ಟು ಕಾರ್ಯಕ್ರಮಗಳು ಇರ್ತಾವ, ಹೌದ್ರಿ? ಮನಿ ಕಟ್ಟೋದಿರ್ತೈತಿ. ಆದ್ರೆ ಇವ್ರು ಇಷ್ಟೆಲ್ಲ ಲಕ್ಷ ಗಟ್ಟಲೆ ಪಗಾರ ತಗೊಂಡು ಕೋಟಿ ಗಟ್ಟಲೆ ಕಪ್ಪು ಕಪ್ ಹಣ ಮಾಡಿ ಇವತ್ತು ರೈತರ ಹೋರಾಟಕ್ಕೆ ಬೆಲೆ ಕೊಡ್ಲಾರ್ದೇ ಇದ್ದದ್ದು ಏನೈತ್ಲ, ಒಂದ್ ಬಾಳ ದೊಡ್ಡ ದುರದೃಷ್ಟಕರ ಸಂಗತಿ ಐತಿ. ಈ ಹೋರಾಟ ನಾವು ಯಾವುದೇ ಕಾರಣಕ್ಕೆ ರೈತ ಬಾಂಧವರು ಕೈ ಬಿಡಬಾರ್ದು. ಇದಕ್ಕೆ ಇನ್ನಷ್ಟು ಬಲ ಬರ್ಬೇಕು. ನಮ್ಮೆಲ್ಲ ಯುವಕ ಮಿತ್ರರು ಎಲ್ಲ ನಿನ್ ನೋಡ್ರಿ, ಬೆಳಗಾವ್ ನಾ ನಮ್ ದ್ರಾಕ್ಷಿ ಅಂಗಡಿ ನೋಡಿದೀನಿ, ಒಂದ್ ಮಿನಿಮಮ್ ಐದ್ನೂರಿಂದ ಆರ್ನೂರು ಗಾಡಿ ಹೋಗಿದ್ವಿ ಈ ಕಡೆಯಿಂದ, ಅಂದ್ರೆ Hukkeri ಕಡೆಯಿಂದ ಹೋದ್ ಒಟ್ಟ ಹೇಳೋದನ್ನ ಬೇರೆ ಬೇರೆ ದಿಕ್ಕಿಂದ ಎಷ್ಟು ಮಂದಿ ವಿಚಾರ ಮಾಡ್ರಿ ನೀವು. ಆ ಎಲ್ಲಾ ಯುವಕ ಮಿತ್ರರು ನಮ್ಮ ರೈತರ ಮಕ್ಕಳು ಅದಾರ ಅವರೆಲ್ಲ, ಅವರೆಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಈ ಹೋರಾಟಕ್ಕೆ ಇನ್ನಷ್ಟು ಬಲ ತುಂಬುವ ಕೆಲಸ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಅದ್ರ ಜೊತೆಗೆ ನಮ್ಮ ರೈತರಲ್ಲಿ ಒಂದಿಷ್ಟು ಇನ್ನಷ್ಟು ಒಗ್ಗಟ್ಟು ಮಾಡ್ಬೇಕಾಗಿತ್ತು. ಈಗ ಅವ್ರು ಮೂರುವರೆ ಸಾವಿರ ಕೊಟ್ಟಿರ್ತೀವಿ ಕೊಡ್ರಿ, ನೀವು ನಾವೇನ್ ಮಾಡ್ತೀವಿ, ಎರಡ್ ಸಾವಿರ ಎಂಟ್ರಿ ಕೊಡ್ತಂತ, ಒಬ್ಬ ಎರಡ್ ಸಾವಿರ ಕೊಟ್ರೆ ನೀವು ಎರಡೂವರೆ ಸಾವಿರ ಎಂಟ್ರಿ ಕೊಡ್ತಾ, ಇದನ್ ಬಿಡ್ರಿ, ಕಬ್ಬ ಅಂತ ಒಯ್ಯಬೇಕು ಅವ್ರು, ಹೌದ್ರಿ, ಒಯ್ತಾರ. ಆದ್ರೆ ನಮ್ಮ ನಮ್ಮಲ್ಲೇ ನಾವು ಕಾಂಪಿಟೇಷನ್ ಮಾಡ್ಕೊಂಡು ನಾವು ನಾವು ಅವ್ರನ್ನ ಹಾದಿ ತಪ್ಸೋ ಕೆಲಸ ಮಾಡತ್ತೇವೆ. ಈ ಒಗ್ಗಟ್ಟು ನಮ್ಮ ರೈತರಲ್ಲೇ ಬರ್ಬೇಕಾಗಿತ್ತು. ಯಾಕಂದ್ರೆ ನಾವು ರೈತರಲ್ಲಿ ನಾವು ಸರ್ಕಾರಕ್ಕೆ ಏನ್ ಕೇಳ್ತೀವಿ, ನೀರಾವರಿ ಕೊಡ್ರಿ, ನಾವು ಬೆಳೆದ ಬೆಲೆಗೆ ಉತ್ತಮ ಬೆಲೆ ಕೊಡ್ರಿ, ಎರಡೇ ನಮ್ ಬೇಡಿಕೆ ಅದಾವು, ಅದನ್ನ ಬಿಟ್ರೆ ಏನಿಲ್ಲ. ಸೊ ಹಂಗಾಗಿ ಈ ಇಷ್ಟೊತ್ತು ಈ ಇನ್ನೂ ನೋಡ್ರಿ, ಇನ್ನೂ ಆಗಲೇ ಇದ್ದಟ್ಟು ರೈತರಿಗೆ ಇಲ್ಲ, ಅದೇ ಇನ್ನೂ ಸ್ವಲ್ಪ ಮಾತು ನಮ್ದು ತಿಳುವಾಗ್ತದೆ ಸಂಖ್ಯೆ. ಅದಕ್ಕೆ ಈ ಹೋರಾಟಕ್ಕೆ ಬರ್ಬೇಕಾದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟಕ್ಕೆ ರೈತರು ಕೈ ಜೋಡಿಸ್ಬೇಕಂದ್ರೆ ನನ್ನ ಪ್ರಯತ್ನ. ಧನ್ಯವಾದಗಳು.
ಒಂದು ಇಪ್ಪತ್ತು ಬೈತ ಸರಿ ಸರಿ ಎಲ್ಲ ಬರಬರ ಐತಿ. ತುಲ್ಲಡ ತೆಂಗಿನ ಪಡ ಮಾಡ ಮತ್ತೆ ನಾವು ಮಾತಾಡೋಣ ಅಂತ ನಾದಿ.
ಕರ್ನಾಟಕ ರಾಜ್ಯ ರೈತ.